ಎಲ್ರಿಗೂ ಆತ್ಮೀಯ ನಮಸ್ಕಾರಗಳು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ಜಿಲ್ಲಾ ಶಾಖೆ ದಾವಣಗೆರೆ ಇವರೆಲ್ಲರ ಸಂಯುಕ್ತಾಶ್ರಯದಲ್ಲಿ 2025-26ನೇ ಸಾಲಿನ ದಾವಣಗೆರೆ ಜಿಲ್ಲೆಯ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು 2 ದಿನ ನಡೀತಾ ಇದೆ ನಿಮ್ಮ ಈ ಕಾರ್ಯಕ್ರಮ. ಈ 2 ದಿನದ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಶ್ರೀ ದಿನೇಶ್ ಕೆ ಶೆಟ್ಟಿಯವರೇ, ಶ್ರೀ ಮಮತಾ ಹೊಸಗೌಡರವರೇ, ಶ್ರೀಮತಿ ರೇಣುಕಾ ಅವರೇ ಹಾಗೂ ಶ್ರೀ ವೀರೇಶ್ ಎಸ್ ವಡೇಪುರ್ ಅವರೇ, ಈಗ ತಾನೇ ನಿಮ್ಮ ಮನದಾಳದ ನಿಮ್ಮೆಲ್ಲರ ಬೇಡಿಕೆಗಳ ಬಗ್ಗೆ ವಿಸ್ತಾರವಾಗಿ ಶ್ರೀ ವೀರೇಶ್ ಅವರು ಕೂಡ ನಮ್ಮ ಮುಂದಿಟ್ಟಿದ್ದಾರೆ. ಸೀದಾ ಸರ್ಕಾರದಲ್ಲಿ ಜನಪ್ರತಿನಿಧಿಗಳಿಗೆ ಮತ್ತು ಕ್ಷೇತ್ರದಲ್ಲಿರುವಂತಹ ಜನಪ್ರತಿನಿಧಿಗಳಿಗೂ ಕೂಡ ಅವರ ಏನು ದ್ವಿಗುಣ ಇದೆ ಅದರ ಬಗ್ಗೆ ಕೂಡ ಹೇಳಿದ್ದೀರಾ. OPS NPS ಇರೋದನ್ನ OPSಗೆ ತಗೊಂಡು ಬನ್ನಿ ಅಂತ. ಇದು ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ, ನನಗೂ ಕೂಡ ಷಡಾಕ್ಷರಿ ಅವರು ಕಳೆದ ಬಾರಿ ಕೂಡ ಇದೇ ಕೂಗಿತ್ತು ಅಲ್ವಾ ನಿಮ್ಮೆಲ್ಲರಿಗೂ. ಸೊ ಅದನ್ನ ಬೆಂಗಳೂರಿನಲ್ಲೂ ಕೂಡ ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶ ಮಾಡಿದ್ರಿ, ಬಹಳ ಚೆನ್ನಾಗಿ ಮಾಡಿದ್ರಿ. ಸೊ ಮೊದಲನೇದಾಗಿ ಆ ಒಂದು ಸಮಾವೇಶದಲ್ಲಿ ನಿಮ್ಮೆಲ್ಲರ ಸಮಸ್ಯೆಗಳ ಬಗ್ಗೆ ವಿಸ್ತಾರವಾಗಿ CM ಅವರಿಗೆ ಮತ್ತು ಮಿನಿಸ್ಟ್ರಿಯವ್ರಿಗೂ ಕೂಡ ಸಲ್ಲಿಸಿದ್ದೀರಾ. ಅದೇ ರೀತಿ ಕೇಂದ್ರ ಸರ್ಕಾರದಲ್ಲೂ ಕೂಡ ಈ OPSಗೆ ನಾವು ಜಾರಿ ತರಬೇಕಾಗಿದೆ ಕೇಂದ್ರ ಪಕ್ಷದಿಂದ, ಅದನ್ನು ಕೂಡ ನಾವು ಪಾರ್ಲಿಮೆಂಟ್ನಲ್ಲಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡೋಣಂತೆ. ಜೊತೆಗೆ ನಿಮ್ಮ ಆರೋಗ್ಯ ಸಂಜೀವನಿ ಇದರಿಂದ ಕೂಡ ಸಾಕಷ್ಟು ಬೆನಿಫಿಟ್ಸ್ ತಗೊಳ್ತಾ ಇದ್ದೀರಾ. ನಮ್ಮ ಇಡೀ ಜಿಲ್ಲೆಯಲ್ಲಿ ಸುಮಾರು 13,000 ನೌಕರರಿದ್ದೀರಾ. ಸೊ ನೀವೆಲ್ಲರೂ ಕ್ರಿಯಾಶೀಲರಾಗಿ ಬದ್ಧತೆಯಿಂದ ಕೆಲಸ ಮಾಡೋದ್ರಿಂದನೇ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನೇಕ ಯೋಜನೆಗಳು ಜನಸಾಮಾನ್ಯರಿಗೆ ಮುಟ್ತಾ ಇದೆ. ಸೊ ಮೊದಲನೆಯದಾಗಿ ನಿಮಗೆಲ್ಲರಿಗೂ, ಸರ್ಕಾರಿ ನೌಕರರಿಗೆ, ಅಧಿಕಾರಿಗಳಿಗೆ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಇದು ಎರಡನೇ ವರ್ಷದ ಕಾರ್ಯಕ್ರಮ ನಾನು ಅಟೆಂಡ್ ಮಾಡ್ತಾ ಇರೋದು. ಇದೇ ಸ್ಟೇಡಿಯಂನಲ್ಲಿ ಕಳೆದ ವರ್ಷ ಕೂಡ ನಾನು ಬಂದು ಅಟೆಂಡ್ ಮಾಡಿದ್ದೆ. ಸಾಕಷ್ಟು ಉತ್ಸಾಹದಿಂದ ಎಲ್ಲರೂ ಸೇರ್ಕೊಂಡಿದ್ದೀರಾ. ಇವತ್ತು ನಾಳೆ ಸ್ಪೋರ್ಟ್ಸ್ ಮೀಟ್ ಇದೆ, ನಂತರ ಸಂಜೆ ನಿಮ್ಮ ಕಲ್ಚರಲ್ ಈವೆಂಟ್ಸ್ ಇದೆ, ಹೌದ್ರಾ? ಸೊ ಕಳೆದ ಬಾರಿ ಕೂಡ ನಾನು ಅದೇ ಹೇಳಿದೆ, SSK ಟ್ರಸ್ಟಿಂದ ಅನೇಕ ಹೆಲ್ತ್ ಅವೇರ್ನೆಸ್ ಪ್ರೋಗ್ರಾಮ್ಸ್ ಇದೆ. ಸ್ಪೆಷಲಿ ಮಹಿಳೆಯರು, ನಮ್ಮ ಜಿಲ್ಲೆಯಲ್ಲಿ ಸುಮಾರು 4,500 ಮಹಿಳೆ ಸರ್ಕಾರಿ ನೌಕರರಿದ್ದಾರೆ, ಮಹಿಳಾ ಸರ್ಕಾರಿ ನೌಕರರು. ಸೊ ನಿಮಗೂ ಕೂಡ ಬರುವ ದಿನಗಳಲ್ಲಿ ಹೆಲ್ತ್ ಕ್ಯಾಂಪ್ಸ್ನ ನಿಮ್ಮ ಸರ್ಕಾರಿ ನೌಕರರ ಭವನ ಕೂಡ ಇದೆ, ಹೌದ್ರಾ? ಸೊ ಆ ಭವನದಲ್ಲೇ ನಿಮಗೆ ಮತ್ತು ನಿಮ್ಮ ಮಕ್ಕಳಿಗೆ ಅನುಕೂಲವಾಗುವಂತೆ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಸ್ಪೆಷಲಿ ಈಗಿನ ಪ್ರಸ್ತುತ ಸಮಯದಲ್ಲಿ ನಿಮಗಿರುವಂತಹ ದೈಹಿಕ, ಮಾನಸಿಕ, ಸಾಮಾಜಿಕ ಮೂರು ಒತ್ತಡ ಇದೆ, ಹೌದಾ? ಆರೋಗ್ಯ ಅಂದ ತಕ್ಷಣ ಬರೀ fitness is not physical fitness. Physical health is a state of physical, mental, emotional, spiritual and social well being ಅಂತ ಹೇಳ್ತೀವಿ. ಸೊ ಈ ಎಲ್ಲ ಅಂಶಗಳನ್ನು ಆರೋಗ್ಯ ಒಳಗೊಳ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಿಮಗೋಸ್ಕರ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಆಯೋಜಿಸೋಣ. ಸೊ ನಿಮ್ಮ ಸಂಘಟನೆಯಲ್ಲಿರುವಂತಹ ಅಧ್ಯಕ್ಷರು ಇದ್ರ ಬಗ್ಗೆ ಒಂದು ನಿಲುವು ತಗೊಂಡು ಬರುವ ದಿನಗಳಲ್ಲಿ ನಿಮ್ಮ ಆರೋಗ್ಯಕ್ಕೆ ಅನುಕೂಲವಾಗುವಂತೆ ಹೆಲ್ತ್ ಚೆಕಪ್ ಕ್ಯಾಂಪ್ ಇರ್ಬೋದು ಅಥವಾ ಎಜುಕೇಷನ್ ಕ್ಯಾಂಪ್ಸ್ ಇರ್ಬೋದು, ನಿಮ್ಮ ಮಕ್ಕಳಿಗೆ ಸಾಕಷ್ಟು ಪ್ರೋಗ್ರಾಮ್ಸ್ ಇದೆ. BLS workshop ಮಾಡ್ತೀವಿ ನಾವು, ಒಂದು first aid BLS workshop ಅಂತ. ಸೊ ಏನಾದರೂ ಎಮರ್ಜೆನ್ಸಿ ಸಿಚುವೇಶನಲ್ಲಿ ಯಾವ ರೀತಿ ನಾವು ವರ್ಕ್ ಮಾಡಬೇಕು, ನಿಮ್ಮ ಸಾಕಷ್ಟು ಪ್ರೆಷರ್ನಲ್ಲಿ ವರ್ಕ್ ಮಾಡ್ತೀರಾ. ಈಗ ತಾನೇ ಹೇಳಿದರು, ಸುಮಾರು ಎಷ್ಟು 2 ಲಕ್ಷನ ಎಷ್ಟು ಜನ ಸರ್ಕಾರಿ ನೌಕರಿ ಖಾಲಿ ಇದೆ ಅಂತ ಹೇಳಿದ್ರಿ? 2 ಲಕ್ಷ ಅಂದ್ರಲ್ವಾ? ಓಕೆ, 2 ಲಕ್ಷ, ಅಂದಾಜು 2 ಲಕ್ಷ. ಸೊ ಅಷ್ಟು ಜನರ ಕೆಲಸ ನಿಭಾಯಿಸ್ತಾ ಇದ್ದೀರಾ, ಹೌದಾ? ಸೊ ಸಾಕಷ್ಟು ಪ್ರೆಷರ್ ಇರುತ್ತೆ ನಿಮಗೆ, ಟೈಮ್ ಕನ್ಸ್ಟ್ರೈಂಟ್ ಇರುತ್ತೆ. ಅದಕ್ಕೋಸ್ಕರ ನಿಮಗೆ ಅನುಕೂಲ ಆಗುವಂಥ ಸಾಕಷ್ಟು ಕಾರ್ಯಕ್ರಮಗಳಿದೆ. ನಿಮ್ಮ ರೆಪ್ರೆಸೆಂಟೇಷನ್ ಬಂದು SSK trust ಆಫೀಸ್ನಲ್ಲಿ ಮಾತಾಡಿದರೆ ನಿಮಗೆ ಅನುಕೂಲವಾಗುವಂತಹ ಕಾರ್ಯಕ್ರಮಗಳನ್ನು ನಾವು ಮಾಡೋಣ ಅಂತ ಬರೋ ದಿನಗಳಲ್ಲಿ. ಮತ್ತೆ ಅದರ ಜೊತೆಗೆ ಈಗ ಸರ್ಕಾರಿ ನೌಕರರು ಅಂದರೆ ಒಂದು ಸೇತುವೆ ಇದ್ದ ಹಾಗೆ ಸರ್ಕಾರದ ಕಾರ್ಯಕ್ರಮಗಳು, ಸ್ಕೀಮ್ಸ್ನ ನೀವು ಜನಸಾಮಾನ್ಯರಿಗೆ ಮುಟ್ಟಿಸ್ತಾ ಇದೆಯಲ್ಲ, ಒಂದು ದೊಡ್ಡ ಬ್ರಿಡ್ಜ್ ರೀತಿಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಈ ಬ್ರಿಡ್ಜ್ ಟೈಮ್ ಅನ್ನಾಗಿ ಸ್ಟ್ರೆಂಥನ್ ಮಾಡಬೇಕು. ಅದನ್ನು ಯಾವ ರೀತಿ ಸ್ಟ್ರೆಂಥನ್ ಮಾಡ್ಬೋದು, ನಾವು ಯಾವ ರೀತಿ ಬಲಪಡಿಸ್ಬೋದು ಈ ಸೇತುವೆನ? ಮೊದಲನೇದಾಗಿ ನಾವು ರೆಗ್ಯುಲರ್ ಆಗಿ ಪ್ರೋಗ್ರಾಮ್ಸ್, ಆಮೇಲೆ ಓರಿಯಂಟೇಷನ್ ಪ್ರೋಗ್ರಾಮ್ಸ್ ಮಾಡಿಕೊಂಡು ನೀವು ಯಾವ ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ಆ ಇಲಾಖೆಯ ಬಗ್ಗೆ ಕಾಲ ಕಾಲಕ್ಕೆ ಹೊಸ ಹೊಸ ಯೋಜನೆಗಳು ಜಾರಿ ತರ್ತವೆ. ಜೊತೆಗೆ ಹೊಸ ರೀತಿ ಡಿಜಿಟಲ್ ಇಂಡಿಯಾ ಅಂತ ನಾವು ಹೇಳ್ತೀವಿ. ಸೊ ಡಿಜಿಟೈಸೇಷನ್ ಅನ್ನೋದು ಪ್ರತಿಯೊಂದು ಕ್ಷೇತ್ರದಲ್ಲಿ, ಹಂತದಲ್ಲಿ we are translating it, ಹೌದಾ? Till grass root level administration. So administration ಅಲ್ಲಿ ಯಾವ ರೀತಿಯ ಹೊಸ ಹೊಸ ಸ್ಕೀಮ್ಸ್ ಬರುತ್ತೆ, ಹೊಸ ಹೊಸ ಪಾಲಿಸೀಸ್ ಬರುತ್ತೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರಬೇಕು. ಕೇವಲ ನಿಮ್ಮ ಡಿಪಾರ್ಟ್ಮೆಂಟ್ ಒಂದೇ ಅಲ್ಲ. ಎಷ್ಟೋ ಸಲ ನಾವು ನಮ್ಮ ಆಫೀಸ್ನಲ್ಲಿ ಕುತ್ಕೊಂಡಾಗ ಜನ ಬರ್ತಾರೆ, ನಮ್ಮ ಡಿಪಾರ್ಟ್ಮೆಂಟಿಗೆ ಬಂದ ತಕ್ಷಣ ಇದು ನಮ್ಮ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿಲ್ಲ, ಇದು ಮಹಿಳಾ ಇಲಾಖೆಗೆ ಸಂಬಂಧಪಟ್ಟಿಲ್ಲ ಅಂತ ಹೇಳಿ ನಾವು ನಾಗರಿಕರನ್ನ ಕಳಿಸೋ ಹಾಗಿಲ್ಲ. ಆದ್ರೆ ಯಾವ ಡಿಪಾರ್ಟ್ಮೆಂಟ್ನಲ್ಲಿ ಅವ್ರ ಕೆಲಸ ಆಗುತ್ತೆ ಅನ್ನೋ ಬಗ್ಗೆನೂ ನಾವು ತಿಳ್ಕೊಬೇಕಾಗುತ್ತೆ. So how the entire government administration works, ಹೌದಾ? ಸೊ ಅದನ್ನ ತಿಳ್ಕೊಂಡ್ರೆ ಜನತೆಗೆ ಬಹಳ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ನೀವು ಒಟ್ಟು ಒಂದು ಆಸಕ್ತಿ ಇರಬೇಕು. ಬಂದಿರೋರ್ನ ನಾವು ಖಾಲಿ ಹಾತ್ ವಾಪಸ್ ಕಳಿಸೋ ಹಾಗಿಲ್ಲ, ಅವ್ರಿಗೆ ಒಂದು ಸೊಲ್ಯೂಷನ್ ಕೊಡಬೇಕು ಅಂತ ನಿಮ್ಮ ಮನಸ್ಸಿನಲ್ಲಿ ಬಂದರೆ ಒಂದು ಫೋನ್ ಕಾಲ್ ಅವೇ ಇರುತ್ತೆ. ಫೋನ್ ಮಾಡಿಬಿಟ್ಟು, ನೋಡಿಲ್ಲಿ ಮಹಿಳಾ ಇಲಾಖೆಗೆ ಇದು ಸಂಬಂಧಪಟ್ಟಿಲ್ಲ, ಇದು ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಿದೆ ಅಂತ ಹೇಳಿ ಅವ್ರ ಹತ್ರ ಮಾತಾಡಿಕೊಂಡು ಆ ವ್ಯಕ್ತಿನ ಆ ಡಿಪಾರ್ಟ್ಮೆಂಟಿಗೆ ಕಳಿಸಿ ನೀವು ಅನುಕೂಲ ಮಾಡಿಕೊಟ್ರೆ ಅವ್ರು ನಿಜವಾಗ್ಲೂ, ನಾವೇನು ಹೇಳ್ತೀವಿ, ಕಾಯಕವೇ ಕೈಲಾಸ, ಸರ್ಕಾರದ ಕೆಲಸ ದೇವರ ಕೆಲಸ, ಹೌದಾ? ಅದ್ರ ಜೊತೆಗೆ service to humanity, service to God ಅಂತ ಹೇಳ್ತೀವಲ್ಲ, ಇದೆಲ್ಲದೂ ಕೂಡ ನಿಜ. ಪ್ರತಿ ದಿನದಲ್ಲಿ ನಾವು ಅದನ್ನ ಬದುಕ್ಬೋದು. ಒಂದು ಸಣ್ಣ ಈವೆಂಟ್ ಶೇರ್ ಮಾಡ್ತೀನಿ. ಒಬ್ಬ ಮಂಕ್, ಹೌದಾ, ಸ್ವಾಮೀಜಿಯವ್ರ ಹತ್ರ ಅವ್ರು ಏರ್ಪೋರ್ಟ್ನಲ್ಲಿ ಹೋಗಿರ್ತಾರೆ. ಏರ್ಪೋರ್ಟಿಗೆ ಹೋದಾಗ ಅಲ್ಲಿ ಒಬ್ಬ ವ್ಯಕ್ತಿ ಕೆಲಸ ಏನಿರುತ್ತೆ ಅಂದರೆ, ಲಗೇಜ್ನ ನಾವೇನು ಸೆಕ್ಯೂರಿಟಿ ಕ್ಲಿಯರೆನ್ಸಿಗೆ ಹೋಗ್ತೀವಲ್ಲ, ಸೊ ಆ ಬೆಲ್ಟ್ ಮೇಲೆ ಸಾಮಾನು ಹಾಕಬೇಕು, ತೆಗಿಬೇಕು, ಅದರಲ್ಲಿ ಬ್ಯಾಟ್ರಿ ಇದೆನಾ, ಮತ್ತೇನಾದರೂ ಇಲ್ಲಿಗಲ್ ಐಟಮ್ಸ್ ಇದೆನಾ, items which are not allowed to carry on the flight ಅಂಥದ್ದು ಇದೆನಾ ತೆಗೆಯೋದೇ ರುಟೀನ್ ಜಾಬ್ ಒಂದು. ಸೊ ಅವನು ಸ್ವಾಮೀಜಿಯವ್ರ ಹತ್ರ ಬಂದು ಹೇಳ್ಕೊಳ್ತಾನೆ, ಸ್ವಾಮೀಜಿಯವರೇ, ನಾನು ಡೈಲಿ ಇದೇ ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಸಮಾಧಾನ ಆಗ್ತಾ ಇಲ್ಲ, ನನಗೆ ದೇವರ ಬಗ್ಗೆ ಬಹಳ ಭಕ್ತಿ ಇದೆ, ನಾನು ಡೈಲಿ ದೇವ್ರ ಪೂಜೆ ಮಾಡಿ ನನ್ನ ಇಡೀ ದಿನವನ್ನು ನಾನು ದೇವರ ಒಂದು ಜಪದಲ್ಲಿ ಆಮೇಲೆ ಪೂಜೆ ಆರಾಧನೆಯಲ್ಲಿ ಕಳಿಬೇಕು ಅಂತ ನನಗಿಷ್ಟ. ಆದರೆ ನನ್ನ ಪರಿವಾರದ ಜವಾಬ್ದಾರಿ ಕೂಡ ನನಗಿದೆ. ಸೊ ನನ್ನ ಫ್ಯಾಮಿಲಿ ನೋಡ್ಕೋಬೇಕು, ಅದಕ್ಕೆ ನನಗೆ ಫೈನಾನ್ಷಿಯಲ್ ಸಪೋರ್ಟ್ ಬೇಕು, ಅದಕ್ಕೆ ಕೆಲಸ ಮಾಡ್ತಾ ಇದ್ದೀನಿ, ನನಗೊಂದು ಏನಾದರೂ ನೀವು ಒಂದು ಸೊಲ್ಯೂಷನ್ ಕೊಡಿ ನೀವು ಅಂತ ಕೇಳ್ಕೊಳ್ತಾನೆ. ಅವಾಗ ಸ್ವಾಮೀಜಿ ಏನು ಹೇಳ್ತಾರೆ ಅಂದರೆ, ನೀನು ಒಂದೊಂದು ಬ್ಯಾಗ್ ಹಾಕ್ತೀಯಲ್ಲ, ಅವಾಗ ನಿನ್ನ ಆದ್ಯ ದೇವರ ಹೆಸರು ಹೇಳ್ಕೊ, ಜಪ ಮಾಡು ಅಂತ. ಸೊ ಆವಾಗ ನೀನು 8 ತಾಸು ಏನು ಡ್ಯೂಟಿ ಮಾಡ್ತೀಯಲ್ಲ, ನಿನ್ನ ಕ್ರಿಯೆಯಲ್ಲಿ ದೇವರಿಗೆ ಸಮರ್ಪಣೆ ಮಾಡು ಅಂತ. ಸೊ ಪ್ರತಿಯೊಂದು ನಮ್ಮ ದಿನನಿತ್ಯದಲ್ಲೂ ಕೂಡ ನಮ್ಮ ಹತ್ರ ಏನೇನು ಸಮಸ್ಯೆಗಳನ್ನು ಇಟ್ಕೊಂಡು ಜನರು ಬರ್ತಾರಲ್ಲ, ಅವ್ರು ಪ್ರತಿಯೊಬ್ಬರಲ್ಲೂ ನಾವು ದೇವರನ್ನು ಕಾಣಬೇಕು. ಅವರಲ್ಲಿ ಆ ದೇವರನ್ನು ಕಂಡ್ರೆ ಮಾತ್ರ ನಮಗೆ ಸಮರ್ಪಣಾ ಭಾವನೆಯಿಂದ ನಾವು ನಮಗೂ, like we all have our self conscience ಅಂತ ಹೇಳ್ತೀವಲ್ಲ, ಆತ್ಮಸಾಕ್ಷಿ. ಸೊ ಆತ್ಮಸಾಕ್ಷಿಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ. ಸೊ ಆವಾಗಿಂದ ಸ್ವಾಮೀಜಿ ಅವ್ರು ಹೇಳ್ಕೊಟ್ಟಿರೋದು ಇದು ಒಂದು I wanted to share with you. ಯಾಕಂದರೆ 8 ತಾಸು ಸಾಕಷ್ಟು ಒತ್ತಡದಲ್ಲಿ ಕೆಲಸ ಮಾಡ್ತೀವಿ, ಟೈಮ್ ಕೊಡೋಕ್ಕಾಗಲ್ಲ ಫ್ಯಾಮಿಲಿ ಮೆಂಬರ್ಸ್ಗೆ ಅನ್ನೋದಿರುತ್ತೆ, ಅಥವಾ ನಮ್ಗೆ ಇಷ್ಟ ಇರೋ ಕೆಲಸ ಮಾಡೋಕ್ಕಾಗಲ್ಲ. ಬಟ್ ಕೊಟ್ಟಿರುವಂತಹ ಸಮಯದಲ್ಲಿ ನಾವು We should be honest in what services we give to the people. So ಆ ಮನೋಭಾವನೆಯಿಂದ ನೀವು ಕೂಡ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಬಯಸ್ತೀನಿ. ಆಮೇಲೆ ನಮ್ಮ ಆಫೀಸ್ನಲ್ಲಿ ಬಂದಾಗ ಇನ್ನೊಂದು ಇನ್ಸಿಡೆಂಟ್ ಶೇರ್ ಮಾಡಲಿಕ್ಕೆ ನನಗೆ ಇಷ್ಟ ಇದೆ. ಒಬ್ಬ ಯಂಗ್ಸ್ಟರ್ ಬಂದಿದ್ದ. He was only 25 years, degree ಆಗಿತ್ತು ಒಂದು. ಸೊ ಅವನನ್ನು ಅವ್ರ ಅಪ್ಪಾಜಿ ಕರ್ಕೊಂಬಂದಿದ್ರು, ಡಯಾಲಿಸಿಸ್ ಮಾಡಿಸ್ಬೇಕಾಗಿದೆ ಈ ಮಗುಗೆ ಅಂತ. ಕೇವಲ 25 ವರ್ಷ, ವಯಸ್ಸಾಗಿರೋ ಅಪ್ಪ ಅಮ್ಮ ಇದೆ. ಅಪ್ಪಂಗೆ ಸರ್ಕಾರಿ ನೌಕರಿ ಇಲ್ಲ, ಏನೂ ಆದಾಯ ಇಲ್ಲ ಈಗ. ಸೊ ಈ ಟೈಮ್ನಲ್ಲಿ ಮಗುಗೆ ಡಯಾಲಿಸಿಸ್ ಮಾಡಿಸ್ಬೇಕು ಅಂತ. ಸೊ ಆದರೆ ಆಯಿತು ಮಾಡಿಸೋಣ, ನಿಮ್ಮ BPL card ಎಲ್ಲ ತೊಗೊಂಡು ಬನ್ನಿ ಅಂತ ಹೇಳಿದ್ವಿ. ಅವ್ರ ಅಪ್ಪಾಜಿ ಹೋದ್ಮೇಲೆ ಅವ್ನ ಮಗ ಒಬ್ಬನೇ ಬಂದ ನನ್ನ ಹತ್ರ. ಬಂದ್ಬಿಟ್ಟು, ಮೇಡಮ್ ನನಗೆ ಡಿಗ್ರಿ ಆಗಿದೆ, ಡಯಾಲಿಸಿಸ್ ಮಾಡಿಸ್ಕೊತಾ ಇದ್ದೀನಿ, ಈಗಾಗಲೇ ವಾರದಲ್ಲಿ 2 ಸಲ ಮಾಡಿಸ್ತಾ ಇದ್ದೀನಿ, ಇನ್ನು ಎಷ್ಟು ದಿನ ಬದುಕ್ತೀನಿ ನನಗೆ ಗೊತ್ತಿಲ್ಲ, ಬಟ್ ನನ್ನಲ್ಲಿ ನನ್ನ ತಂದೆ ತಾಯಿಗೆ ಸಾಕಷ್ಟು ಆರ್ಥಿಕ ಹೊರೆ ಆಗ್ತಾ ಇದೆ ಇಷ್ಟು ದಿನ. ಸೊ ನನಗೆ ಇರೋದು ಒಂದೇ ಆಸೆ, ಇರುವಷ್ಟು ದಿನ ನಾನೊಂದು ನೌಕರಿ ಮಾಡಿಕೊಂಡು ಆ ಸಂಬಳದಿಂದ ನಮ್ಮ ಅಪ್ಪ ಅಮ್ಮನ ಸೇವೆ ಮಾಡಬೇಕು ಅಂತ ಒಂದು ಆಸೆ ಇದೆ ಅಂತ ಹೇಳಿ ಅವ್ನು ಹೇಳ್ಕೊಂಡ. ನನಗೆ ಬಹಳ ಹೆಮ್ಮೆ ಆಯಿತು, ಇಂತಹ ಒಂದು ಮೌಲ್ಯಗಳು ಮಕ್ಕಳಲ್ಲಿ ಇದಾವಲ್ಲ ಅಂತ. ಹೌದಾ? ಸೊ ಅವನಿಗೆ ಅವನ ಆರೋಗ್ಯದ ಬಗ್ಗೆ is not that fit, ಆದರೂ ಕೂಡ ಕೊನೆ ಗಳಿಗೆಯಲ್ಲಿ ಅಪ್ಪ ಅಮ್ಮಂಗೆ ನಾನು ಆ ಸಮಾಧಾನದಿಂದ ಹೋಗಬೇಕು, ಅವ್ರನ್ನೂ ಕೂಡ ನಾನು ನೋಡಿಕೊಂಡೆ, ಸೇವೆ ಮಾಡಿದೆ ಅಂತ. ಸೊ ಈ ರೀತಿ ಸಾಕಷ್ಟು ನಮ್ಮ ದಿನನಿತ್ಯದ ಬದುಕಿನಲ್ಲಿ ಸಾಕಷ್ಟು ಜನರನ್ನ ನಾವು ಮೀಟ್ ಮಾಡ್ತೀವಿ, ನೀವು ಕೂಡ ಮೀಟ್ ಮಾಡ್ತೀರ, ಹೌದಾ? ಸೊ ಪ್ರತಿಯೊಬ್ಬರ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳಿ, ಒಂದು ಎಂಪ್ಯಾಥೆಟಿಕ್ ಮೈಂಡ್ ಆ್ಯಂಡ್ ಹಾರ್ಟ್ ಇಟ್ಕೊಳ್ಳಿ ನಿಮ್ಮ ಸೇವೆಯಲ್ಲಿ. ಸೊ ಆ ಭಾವನೆಯಿಂದ ನಾವು ಸೇವೆ ಮಾಡಿದರೆ ಅನೇಕ ಜನರ ಸಮಸ್ಯೆಗಳನ್ನು beyond our department we can give solutions. So ಆ ರೀತಿ ನೀವೆಲ್ಲ ಕೆಲಸ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲರಿಗೂ ಆ ಸೇವೆ ಮಾಡುವಂತಹ ಅವಕಾಶ ದೇವ್ರು ಕೊಡಲ್ಲ, ಹೌದಾ? ಸೊ ಆ ಅಂತ ಸೇವೆ ಮಾಡುವಂತಹ ಅವಕಾಶ ಕೊಟ್ಟಾಗ ಅದನ್ನು ನಾವು ನಮಗೆ ಎಷ್ಟು ಜನಕ್ಕೆ ಸಾಧ್ಯನೋ ಆ ಒಂದು ಸೇವೆಯನ್ನು ಮುಟ್ಟಿಸ್ಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡಬೇಕು. ನೀವು ಕೂಡ ಅದು ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ನಿಮ್ಮ ಏನು 7th pay scale ಜಾರಿಗೆ ತಂದಿದೆ, ಅದೇ ರೀತಿ NPSನ OPSಗೆ ತಗೊಂಡು ಹೋಗಿ ಅಂತ ಹೇಳಿ ಅದ್ರ ಬಗ್ಗೆ ನಿಲುವು ಮತ್ತು ನಿಮ್ಮ ಆರೋಗ್ಯ ಸಂಜೀವನಿ ಯೋಜನೆಯಲ್ಲಿ ಮತ್ತು ಅನೇಕ ಸರ್ಕಾರದ ಏನೇನು ಯೋಜನೆಗಳು ನಿಮಗೆ ನಿಮ್ಮ ಒಂದು ಬೆಟರ್ ಸೇವಿಂಗ್ ಸ್ಕೀಮ್ಸ್ ಇರ್ಬೋದು, ಅದಕ್ಕೆ ರಿಲೇಟೆಡ್ ಆಗಿ ಏನೇನು ಬೇಡಿಕೆಗಳಿದ್ದಾವೆ ಅದರ ಬಗ್ಗೆ ಕೂಡ ಮಲ್ಲಿಕಾರ್ಜುನ ಅವರು, ನಾವು ಮತ್ತು ಎಲ್ಲ ಶಾಸಕರು ನಿಮ್ಮ ಪರವಾಗಿರ್ತೀವಿ ಅಂತ ಹೇಳಿ ಎಲ್ಲ ಸರ್ಕಾರಿ ನೌಕರರು ಇವತ್ತು ಜಿಲ್ಲಾ ಮಟ್ಟದ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ. ಇಲ್ಲಿ ಗೆದ್ದವರು ನೆಕ್ಸ್ಟ್ ರಾಜ್ಯ ಮಟ್ಟದ ಕಾಂಪಿಟೇಷನ್ಗೆ ಹೋಗ್ತಾ ಇದ್ದೀರಾ. ಸೊ ನೀವೆಲ್ಲರೂ ರಾಜ್ಯ ಮಟ್ಟದಲ್ಲಿ ದಾವಣಗೆರೆಯ ಹೆಸರನ್ನ ಬೆಳಗಿಸಿ ಅಂತ ಹೇಳಿ, ನಿಮಗೂ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ನಾಳೆ ನಾಡಿದ್ದು ಸಂಕ್ರಾಂತಿ ಹಬ್ಬ ಇದೆ. ಸೊ ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಿ, ಎಲ್ರಿಗೂ ಕೂಡ ಉತ್ತಮ ಆರೋಗ್ಯ, ಭವಿಷ್ಯ ಮತ್ತು ನಿಮ್ಮ ಕೆಲಸದಲ್ಲಿ, ಕಾಯಕದಲ್ಲಿ ನಿಮಗೆ ಸಂಪೂರ್ಣ ಶ್ರದ್ಧೆಯ ಜೊತೆಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತೀವಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಸಿಗಲಿ ಅಂತ ಹೇಳಿ ನಾನು ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು. ತರುವಂಥ ಡಿಪಾರ್ಟ್ಮೆಂಟ್, ಸ್ಪೆಷಲಿ ಜಲ್ ಜೀವನ್ ಮಿಷನು, ಆಮೇಲೆ I think ಕಂದಾಯ ಇಲಾಖೆ ಇರ್ಬೋದು, ಮನ್ರೇಗಾ ಇರ್ಬೋದು, ಸಾಕಷ್ಟು ಉತ್ತಮ ಕೆಲಸ ಮಾಡ್ತಾ ಇದ್ದೀರಾ. ನಾನು ಕೇವಲ ಮೂರು ಡಿಪಾರ್ಟ್ಮೆಂಟ್ ಹೇಳಿದ್ದೀನಿ, ಬಟ್ ಸಾಕಷ್ಟು ಡಿಪಾರ್ಟ್ಮೆಂಟ್ನಲ್ಲಿ ನೀವು ಕ್ರಿಯಾಶೀಲರಾಗಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದೀರಾ, ಪ್ರಶಸ್ತಿಯನ್ನ ತಂದು ಕೊಟ್ಟಿದ್ದೀರಾ. ದಾವಣಗೆರೆ ಹೆಸರು ಈಗ ನಮ್ಮ ಸ್ವಚ್ಛ ಭಾರತ್ ಮಿಷನ್ ಅಲ್ಲಿ ನಮ್ಮ ಕೇಂದ್ರ ಮಂತ್ರಿಗಳು ಕೂಡ ನನಗೆ ಅದನ್ನ ಹೇಳಿದ್ರು, "ಏನಮ್ಮ, ನಿಮ್ ದಾವಣಗೆರೆ ಟೀಮ್ ಬೆಸ್ಟ್ ಪರ್ಫಾರ್ಮೆನ್ಸ್ ಇದೆ" ಅಂತ ಹೇಳಿದ್ರು. ಸೊ ಅದನ್ನ ಬಹಳ ಹೆಮ್ಮೆಯಿಂದ ನಾನು ಕೂಡ ಹೇಳಿ ಬಯಸ್ತೀನಿ. ಇದೇ ರೀತಿ ಪ್ರತಿಯೊಬ್ಬರು ಡಿಪಾರ್ಟ್ಮೆಂಟ್ನವರು ಕೆಲಸ ಮಾಡಿ, ನಾವು ದಾವಣಗೆರೆನಲ್ಲಿ ಪಾರ್ಲಿಮೆಂಟ್ನಲ್ಲಿ ರಿಪ್ರೆಸೆಂಟ್ ಮಾಡ್ತಾ ಇದ್ದೀವಿ, ನೀವು ಇಲಾಖೆಗಳಿಗೆ ಹೋಗಿ, ಅವಾಗ ನಾವು ಮಿನಿಸ್ಟ್ರಿಗೆ ಹೋದಾಗ ಹೌದು, ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ ದಾವಣಗೆರೆ ಕ್ಷೇತ್ರದಲ್ಲಿ ಇಂಪ್ಲಿಮೆಂಟೇಷನ್ ಆಫ್ ಸೆಂಟ್ರಲ್ ಸ್ಕೀಮ್ಸ್ ಅಂತ ಹೇಳಿ ಅವರು ಕೂಡ ಅಕ್ನಾಲೇಜ್ ಮಾಡ್ತಾರೆ. ಸೊ ನಮಗೂ ಕೂಡ ಎಲ್ಲೋ ಒಬ್ಬ ತಾಯಿ ಹೆಮ್ಮೆಯಿಂದ ತನ್ನ ಕೊಳ್ಪಟ್ಟಿ ಮೇಲ್ ಮಾಡ್ಕೊಂತಾರಲ್ಲ, with that pride even I will accept that. So wish you all the best. Thank you.